ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಮುಖ್ಯವಾಗಿ ಹಿಂದೂ ಧರ್ಮ, ಹಾಗೇನೆ ಅದರ ಜೊತೆಗೆ ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಜೈನರು, ಸಿಖ್ಖರು, ಬೌದ್ಧರು, ಯಹೂದಿಗಳು, ಹೀಗೆ ಹಲವಾರು ಧರ್ಮದವರು ನಮ್ಮ ಭಾರತದಲ್ಲಿ ನೆಲೆಸಿದ್ದಾರೆ. ಅದೇ ರೀತಿ ನಮ್ಮ ಭಾರತದಲ್ಲಿ ಇರುವಂತಹ ಯಹೂದಿಯರ ಕುರಿತಾಗಿ ಒಂದಿಷ್ಟು ಕುತೂಹಲಕಾರಿ ವಿಷಯಗಳನ್ನು ತಿಳ್ಕೊಳ್ಳೋಣ. ಇದನ್ನು ನಾವು ಹಂತ ಹಂತವಾಗಿ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತೀವಿ. ಈ yahudi ಧರ್ಮ ಅಥವಾ yahudi ಜನರ ಧರ್ಮ ಇದು ಪ್ರಪಂಚದಲ್ಲಿ ದಾಖಲಿತವಾದಂತಹ ಏಕದೇವವಾದವನ್ನು ಅನುಸರಿಸುವಂತಹ ಮೊದಲ ಧರ್ಮವಾಗಿದೆ. ಹಾಗೆಯೇ ಈ ಧರ್ಮವೇ ಮುಂದೆ ಉಗಮಿಸಿದಂತಹ ಕ್ರಿಶ್ಚಿಯನ್ ಹಾಗೂ ಇಸ್ಲಾಂ ಧರ್ಮಗಳಿಗೂ ಕೂಡ ಬುನಾದಿಯಾಗಿದೆ. ಯಾಕೆ ಅಂದರೆ ಅಬ್ರಹಾಂನನ್ನು ಪ್ರಮುಖರನ್ನಾಗಿ ಕಾಣುವಂತಹ ಈ ಮೂರು ಧರ್ಮಗಳನ್ನು ಸೇರಿ ಅಬ್ರಮಿಯ ಧರ್ಮಗಳು ಅಥವಾ ಅಬ್ರಹಮಿಕ್ ರಿಲಿಜನ್ ಅಂತ ಕೂಡ ಕರೀತಾರೆ. ಎರಡು ಸಾವಿರದ ಆರರ ಜನಗಣತಿಯ ಪ್ರಕಾರ ಒಂದು ಕೋಟಿ ನಲವತ್ತು ಲಕ್ಷ ಅಂದರೆ ಹದಿನಾಲ್ಕು ಮಿಲಿಯನ್ ಯಹೂದಿಗಳು ಪ್ರಪಂಚದಲ್ಲಿದ್ದಾರೆ. ಒಟ್ಟಾರೆಯಾಗಿ ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆಯ ಮೂಲಕ ಯಹೂದಿಯರು ಕೂಡ ಪ್ರಪಂಚದಲ್ಲಿರುವಂತಹ ಪ್ರಮುಖ ಧರ್ಮದ ಪಟ್ಟಿಗೆ ಸೇರುತ್ತಾರೆ. ಯಹೂದಿಯರು ಮೂಲತಃ ಪಶ್ಚಿಮ ಏಷ್ಯಾದಲ್ಲಿ ಉಗಮಿಸಿದಂತಹ ಒಂದು ಜನಾಂಗಕ್ಕೆ ಸೇರಿದವರು. ಇವರು ಯುಫ್ರೆಟಿಸ್ ಹಾಗೂ ಟೈಗ್ರಿಸ್ ನದಿಯ ನಡುವಿನಲ್ಲಿ ಒಂದು ಉಗಮವಾದಂತಹ ನಾಗರಿಕತೆಯ ವಸಾಹತುವಿನವರು, ಆ ನಾಗರಿಕತೆಯ ಮುಂದುವರೆದವರು. ಹಾಗೆಯೇ ಬಹಳ ಮೊದಲಿಂದಲೂ ಕೂಡ ಲಿಪಿಯನ್ನು ಹೊಂದಿರುವಂತಹ ಯಹೂದಿಯರು ಪ್ರತಿಯೊಂದು ಕಾಲಘಟ್ಟಗಳಲ್ಲಿಯೂ ಕೂಡ ತಮ್ಮ ಜೀವನ, ಜೀವನ ಶೈಲಿ, ದಿನಚರಿ, ಹಾಗೆಯೇ ತಿನಿಸು, ಆಹಾರ ಇತ್ಯಾದಿಗಳ ಕುರಿತಾಗಿ ಬರೆಯುತ್ತಾ ಬಂದಿದ್ದಾರೆ. ಹಾಗೆಯೇ ಇವರನ್ನು ಅತ್ಯಂತ ಬುದ್ಧಿವಂತ ಜನಾಂಗ ಅಥವಾ ಧರ್ಮ ಅಂತ ಕೂಡ ಕರೀತಾರೆ. ಎಲ್ಲ ಕಾರಣಗಳಿಂದಾಗಿ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಯಹೂದಿಯರ ಇತಿಹಾಸ, ಸಾಂಸ್ಕೃತಿಕ ಇತಿಹಾಸ ಸ್ಫಟಿಕ ಸ್ಪಷ್ಟವಾಗಿ ನಮಗೆ ಸಿಗುತ್ತೆ.